8:30ರಿಂದ 10:30ರ ತನಕ ಪ್ರತಿ ಆದಿತ್ಯವಾರವೂ ಗ್ರಾಮ ಪಂಚಾಯತ್ ಹಾಲಿನಲ್ಲಿ ತರಬೇತಿಯು ನಡೀತಿದೆ.
ಗ್ರಾಮೀಣ ಪ್ರದೇಶದಲ್ಲಿ ಚೆಸ್ ತರಬೇತಿಯನ್ನು ಹಮ್ಮಿಕೊಂಡು ವಿದ್ಯಾರ್ಥಿಗಳಿಗೆ ಒಂದು ಕಲಿಕೆಗೆ ಪೂರಕ ಆಗುವಂಥ ತರಬೇತಿಗೆ, ಅಂದರೆ ಚೆಸ್ ತರಬೇತಿಗೆ ಸೇರುವವರಿದ್ದರೆ ಖಂಡಿತ ಸೇರಿಕೊಳ್ಬೋದು. ಇನ್ನೊಂದು ಕೆಲವೇ ದಿನ ಮಾತ್ರ ಅಂದರೆ ನೋಂದಾವಣೆಗೆ ಅವಕಾಶ ಇರ್ತದೆ. ಪ್ರತಿ ಆದಿತ್ಯವಾರ ಇಲ್ಲಿ ಚೆಸ್ ತರಬೇತಿ ಆಗ್ತದೆ. ಮಕ್ಕಳನ್ನು ಮೊಬೈಲ್ನಿಂದ ಸ್ವಲ್ಪ ದೂರ ಇಡ್ಬೋದು ಅಂತ ಹೇಳುವಂಥ ಒಂದು ಪರಿಕಲ್ಪನೆಯಿಂದ ಪ್ರಾರಂಭ ಆದ. ವೀಕ್ಷಕರೇ ನಮಸ್ಕಾರ. ನಾನಿವತ್ತು ಅಮರ ಚೆಸ್ ತರಬೇತಿ ಕೇಂದ್ರ ಗುತ್ತಿಗಾರು ಇಲ್ಲಿದ್ದೇನೆ. ಅಮರ ಚೆಸ್ ತರಬೇತಿ ಕೇಂದ್ರ ರಜಾ ದಿನಗಳಲ್ಲಿ ತರಬೇತಿ ಕಾರ್ಯಾಗಾರವನ್ನು ಹಮ್ಮಿಕೊಂಡಿತ್ತು. ತದನಂತರ ಇಲ್ಲಿಯ ಪೋಷಕರು ಮತ್ತು ವಿದ್ಯಾರ್ಥಿಗಳ ಬೇಡಿಕೆಗೆ ಅನುಸಾರವಾಗಿ ಗ್ರಾಮ ಪಂಚಾಯತ್ ಗುತ್ತಿಗಾರು ಇದರ ಸಹಯೋಗದೊಂದಿಗೆ ಅಮರ ತಾಲೂಕು ಪಬ್ಲಿಕ್ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಈ ಚೆಸ್ ಕಾರ್ಯಾಗಾರ ನಡೀತಾ ಇದೆ. ಪ್ರತಿ ಆದಿತ್ಯವಾರ ನಡೀತಾ ಇದೆ. ಇದರ ಬಗ್ಗೆ ಮಾಹಿತಿಯನ್ನು ಕೊಡಲಿಕ್ಕಿದ್ದಾರೆ ರಮೇಶ್ ಸರ್, ನಮ್ಮ ಚೆಸ್ ತರಬೇತಿ ಅಧ್ಯಾಪಕರು. ಸರ್ ನಮಸ್ತೆ.
ನಮಸ್ತೆ. ರಜಾ ದಿನದಲ್ಲಿ ನಡೆದಂತಹ ಒಂದು ವಾರದ ಚೆಸ್ ತರಬೇತಿ ನಂತರ ಅಭ್ಯರ್ಥಿಗಳ ಹಿತಾಸಕ್ತಿಗೆ ಅನುಗುಣವಾಗಿ ಪ್ರತಿ ಆದಿತ್ಯವಾರ ಸಮಯ 8:30ರಿಂದ 10:30ರ ತನಕ ಪ್ರತಿ ಆದಿತ್ಯವಾರವೂ ಗ್ರಾಮ ಪಂಚಾಯತ್ ಹಾಲಿನಲ್ಲಿ ತರಬೇತಿಯು ನಡೀತಿದೆ. ಇಲ್ಲಿ ವಿದ್ಯಾರ್ಥಿಗಳ ಉತ್ತಮ ಸ್ಪಂದನೆ ಕೂಡ ದೊರಕಿದೆ. ಅದೇ ರೀತಿ ಮುಂದೆ ತಾವು ಯಾರಾದರೂ ಈ ತರಬೇತಿಯಲ್ಲಿ ಭಾಗವಹಿಸುವುದಾದರೆ ತಾವು ಸೇರಬಹುದೆಂದು ಈ ಮೂಲಕ ತಿಳಿಯಲು ಇಷ್ಟಪಡಿಸುತ್ತೇನೆ.
ಓಕೆ ಸರ್, ಚೆಸ್ ತರಬೇತಿ ಅತ್ಯುತ್ತಮವಾಗಿ ಮಾಡ್ತಾ ಇದ್ದೀರಾ, ತಮಗೂ ಕೂಡ ಧನ್ಯವಾದಗಳು. ಅಂದರೆ ಗ್ರಾಮೀಣ ಪ್ರದೇಶದಲ್ಲಿ ಚೆಸ್ ತರಬೇತಿಯನ್ನು ಹಮ್ಮಿಕೊಂಡು ವಿದ್ಯಾರ್ಥಿಗಳಿಗೆ ಒಂದು ಕಲಿಕೆಗೆ ಪೂರಕ ಆಗುವಂಥ ಒಂದು ಅವಕಾಶವನ್ನು ಮಾಡಿಕೊಡ್ತಾ ಇದ್ದೀರಾ ಸರ್, ಧನ್ಯವಾದಗಳು. ಮುಂದೆ ಚೆಸ್ ತರಬೇತಿಗೆ, ಅಂದರೆ ಚೆಸ್ ತರಬೇತಿಗೆ ಸೇರುವವರಿದ್ದರೆ ಖಂಡಿತ ಸೇರಿಕೊಳ್ಬೋದು. ಇನ್ನೊಂದು ಕೆಲವೇ ದಿನ ಮಾತ್ರ ಅಂದರೆ ನೋಂದಾವಣೆಗೆ ಅವಕಾಶ ಇರ್ತದೆ. ಪ್ರತಿ ಆದಿತ್ಯವಾರ ಇಲ್ಲಿ ಚೆಸ್ ತರಬೇತಿ ಆಗ್ತದೆ. ಮಕ್ಕಳನ್ನು ಮೊಬೈಲ್ನಿಂದ ಸ್ವಲ್ಪ ದೂರ ಇಡ್ಬೋದು ಅಂತ ಹೇಳುವಂಥ ಒಂದು ಪರಿಕಲ್ಪನೆಯಿಂದ ಪ್ರಾರಂಭ ಆದ ರಜಾ ದಿನಗಳ ಒಂದು ತರಬೇತಿ ಕಾರ್ಯಾಗಾರ ಇವತ್ತು ತರಗತಿಯಾಗಿ ಪ್ರಾರಂಭಗೊಂಡಿದೆ. ಚೆಸ್ನಲ್ಲಿ ಎಷ್ಟು ಅವಕಾಶಗಳುಂಟು ಸರ್? ಚೆಸ್ಸಲ್ಲಿ ಯಾವ ಥರ ಎಲ್ಲಿವರೆಗೆ ತಲುಪಬಹುದು, ಏನು ಅವಕಾಶಗಳುಂಟು ತಿಳಿಸ್ತೀರಾ?
ಪ್ರಥಮವಾಗಿ ಬೇಸಿಕನ್ನು ಕಲಿತುಕೊಂಡ ನಂತರ ಡಿಪಾರ್ಟ್ಮೆಂಟಲ್ಲಿ ಆಡುವುದಾದರೆ ತಾಲೂಕಿನಿಂದ ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದಲ್ಲೂ ಕೂಡ ಪ್ರತಿನಿಧಿಸಬಹುದು. ಅದೇ ರೀತಿ ಇತರ ದಿನಗಳಲ್ಲಿ ಬೇರೆ ಬೇರೆ ಕಡೆ ಓಪನ್ ಆಗಿ, ಅಂದರೆ ಕೆಲವು ಕಡೆ ಓಪನ್ ಮ್ಯಾಚ್ಗಳಿರ್ತವೆ, ಅದರಲ್ಲೂ ಹೋಗಿ ತಮ್ಮ ಅನುಭವವನ್ನು ಉಪಯೋಗಿಸಿಕೊಂಡು ಆಟವಾಡುವುದರ ಮೂಲಕ ಉತ್ತಮ ಚೆಸ್ ಕ್ರೀಡಾಪಟುವಾಗಿ ಬೆಳೆಯಲು ಸಾಧ್ಯವಾಗ್ತದೆ.
Okay sir, okay. ಗ್ರಾಮೀಣ ಪ್ರದೇಶದ ತರಬೇತಿ, ವಿವಿಧ ಕಡೆಗಳಲ್ಲಿ ತರಬೇತಿಯನ್ನು ಮಾಡ್ತಾ ಇದ್ದೀರಾ. ಜ್ಞಾನದೀಪ ಶಾಲೆಯ ಅಧ್ಯಾಪಕರಾಗಿ ಕ್ರೀಡಾ ಚಟುವಟಿಕೆಗಳಲ್ಲಿ ಕೂಡ ಮಕ್ಕಳನ್ನು ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತಲುಪಿಸಿದಂಥ ಕೀರ್ತಿ ನಿಮ್ಮದು. ಧನ್ಯವಾದಗಳು ಸರ್.
ಧನ್ಯವಾದಗಳು.